Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಭಾರತದ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರನ್ನು ತಿಳಿಯೋಣ. ಸರೋಜಿನಿ ನಾಯ್ಡು, ಕಿತ್ತೂರು ರಾಣಿ ಚೆನ್ನಮ್ಮ, ಅರುಣಾ ಅಸಫ್ ಅಲಿ, ರಾಣಿ ಲಕ್ಷ್ಮೀಬಾಯಿ, ಕಸ್ತೂರ್ಬಾ ಗಾಂಧಿ, ಜಲ್ಕರಿ ಬಾಯಿ, ಬೇಗಂ ಹಜ್ರತ್ ಮಹಲ್, ರಾಣಿ ಗೈಡನ್ ಲಿಯೋ, ಕಾಂತಾಕ್ಲತಾ ಬಾರುವಾ, ಮಾತಂಗಿನಿ ಹಜ್ರಾ, ಕಲ್ಪನಾ ದತ್, ಕಮಲಾ ನೆಹರು, ಲಕ್ಷ್ಮೀ ಸಹಗಲ್, ಉದಾದೇವಿ, ಒನಕೆ ಓಬವ್ವ, ಪ್ರೀತಿಲತಾ ವಡ್ಡೇದಾರ್, ಬಿಕಾಜಿ ಕಾಮಾ, ಆನಿ ಬೆಸೆಂಟ್, ತಾರಾರಾಣಿ ಶ್ರೀವಾತ್ಸವ್, ಸುಚೇತಾ ಕೃಪಲಾನಿ, ಕಮಲಾದೇವಿ ಚಟ್ಟೋಪಾಧ್ಯಾಯ, ಸಾವಿತ್ರಿಬಾಯಿ ಫುಲೆ, ಇಂದಿರಾ ಗಾಂಧಿ, ವಿಜಯಲಕ್ಷ್ಮಿ ಪಂಡಿತ್, ಅಬೇದಿ ಖಾನ ಬೇಗಂ, ಅಮ್ಮು ಸ್ವಾಮಿನಾಥನ್, ಅಮೃತ್ ಕೌರ್, ಭೋಗೇಶ್ವರಿ ಪುಕ್ನಾನಿ, ಚಂದ್ರಪ್ರಭಾ ಸೈಕಿಯಾನಿ, ದುರ್ಗಾಬಾಯಿ ದೇಶ್ಮುಖ್, ಬಸಂತಿ ದೇವಿ, ಭೀಮಾಬಾಯಿ ಹೋಲ್ಕರ್, ಬೀನಾ ದಾಸ್, ಗೌರಮ್ಮ, ಹಂಸ ಜೀವರಾಜ್ ಮೆಹ್ತಾ, ಜಾನಕಿ ಆಕಿ ನಹಪ್ಪನ್, ಜಾನಕಿ ದೇವಿ ಬಜಾಜ್, ಕನಕಲತಾ ಬರುವಾ, ಕುಂತಲಕುಮಾರಿ ಸುಬತ್, ಮಹಾದೇವಿ ವರ್ಮಾ, ರಮಾದೇವಿ, ರಾಣಿ ಅವಂತಿಬಾಯಿ, ರೋಸಮ್ಮ ಪುನುಸೆ, ಸರಳಾದೇವಿ, ಉಮಾಬಾಯಿ ಕುಂದಾಪುರ, ಸ್ವರೂಪ್ ರಾಣಿ ನೆಹರು, ಉಷಾ ಮೆಹ್ತಾ, ತಾರಕೇಶ್ವರಿ ಸಿನ್ಹಾ, ಸುಶೀಲಾ ಚೇನ್ ತೇಹಾನ್. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.